ನಮಸ್ಕಾರ ಮಿತ್ರರ, ಇವತ್ತಿನ ವಿಡಿಯೋ ಆಮ್ಲ ಮತ್ತು ಪ್ರತ್ಯಾಮ್ಲಗಳಿಗಿರ್ತಕ್ಕಂಥ ವ್ಯತ್ಯಾಸಗಳು. ಆಮ್ಲಗಳು ಆಸಿಡ್ಸ್ ಅಂತ ಹೇಳ್ತಾ ಇದ್ದೀವಿ, ಪ್ರತ್ಯಾಮ್ಲಗಳು ಬೇಸಸ್ ಅಂತ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಇವುಗಳಿಗೆ ವ್ಯತ್ಯಾಸವನ್ನ ನಾವು ನೋಡೋದಾಯ್ತು ಅಂತಂದ್ರೆ, ಆಮ್ಲಗಳು ಯಾವ ರುಚಿಯನ್ನು ಹೊಂದಿದಾವೆ ಅಂತಂದ್ರೆ ಹುಳಿ ರುಚಿಯನ್ನು ಹೊಂದಿರ್ತಾ ಇದ್ದಾವೆ, ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನ ಹೊಂದಿರ್ತಾ ಇದ್ದಾವೆ. ಆಮ್ಲಗಳು ನೀರಿನಲ್ಲಿ ವಿಯೋಜನೆಗೊಂಡಾಗ, ಆಮ್ಲ ಮತ್ತು ನೀರನ್ನು ಕೂಡಿಸಿದಾಗ ಆಮ್ಲಗಳು H+ ಅಯಾನುಗಳನ್ನ ಉಂಟು ಮಾಡುತ್ತವೆ. ಅದೇ ಪ್ರತ್ಯಾಮ್ಲಗಳು ನೀರಿನಲ್ಲಿ ವಿಯೋಜನೆಗೊಂಡು OH- ಅಯಾನುವನ್ನ ಉಂಟು ಮಾಡ್ತಾ ಇದ್ದಾವೆ. ಮೂರನೇ ವ್ಯತ್ಯಾಸವನ್ನ ನೋಡೋದಾಯ್ತು ಅಂತಂದ್ರೆ, ಆಮ್ಲಗಳು ನೀಲಿ ಲಿಟ್ಮಸ್ ಪೇಪರ್ ಅನ್ನ, ನೀಲಿ ಲಿಟ್ಮಸ್ ಕಾಗದವನ್ನ ಯಾವ ಬಣ್ಣಕ್ಕೆ ಬದಲಾಯಿಸ್ತಾ ಇದ್ದಾವೆ ಅಂತಂದ್ರೆ ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ ಮಿತ್ರರ. ಆಮ್ಲಗಳ pH ಮೌಲ್ಯವನ್ನ, pH ವ್ಯಾಲ್ಯೂವನ್ನ ನಾವು ನೋಡೋದಾಯ್ತು ಅಂತಂದ್ರೆ, ಆಮ್ಲಗಳ pH ಮೌಲ್ಯ 0ದಿಂದ ಎಲ್ಲುವರೆಗೆ ಇರ್ತದೆ ಅಂದ್ರೆ 6.9 ವರೆಗೂ ಇರ್ತದೆ. ಆಮ್ಲಗಳ pH ಮೌಲ್ಯ 0ದಿಂದ 6.9 ವರೆಗೂ ಇರ್ತದೆ. ಪ್ರತ್ಯಾಮ್ಲಗಳ pH ಮೌಲ್ಯ ಎಷ್ಟಿರ್ತದ ಅಂತಂದ್ರೆ ಮಿತ್ರರೇ, 7.1ರಿಂದ 14ರವರೆಗೆ ಇರ್ತದೆ. ಯಾವುಗಳ pH ಮೌಲ್ಯ ಅಂತಂದ್ರೆ ಪ್ರತ್ಯಾಮ್ಲಗಳು. ಇನ್ನು pH ಮೌಲ್ಯ, pH value 7 ಏನಾಗಿರ್ತದೆ ಅಂತಂದ್ರೆ ತಟಸ್ಥ ಆಗಿರ್ತದೆ, ನ್ಯೂಟ್ರಲ್ ಆಗಿರ್ತದೆ. ನಾವು ಕುಡಿತಕ್ಕಂಥ ನೀರು ಈ ಕಡೆ ಕಹಿನೂ ಇಲ್ಲ, ಈ ಕಡೆ ಏನಿಲ್ಲಪ್ಪ ಅಂತಂದ್ರೆ ಹುಳಿನೂ ಇಲ್ಲ, ಸಪ್ಪೆ ಆಗಿರ್ತದೆ. ಹಾಗಾಗಿ ಶುದ್ಧ ನೀರಿನ pH value ಎಷ್ಟಾಗಿರ್ತದೆ ಅಂತಂದ್ರೆ 7 ಆಗಿರ್ತದೆ. ಅದನ್ನ ನಾವು ನ್ಯೂಟ್ರಲ್ ಅಂತ ಹೇಳಿ ಕರಿತಾ ಇದ್ದೀವಿ. ಧನ್ಯವಾದಗಳು.